ಜರ್ಸಿ ಮಾತ್ರ A1 top ಇದೆ. 5 ಲೀಟ್ರಿಗೆ ನೋ ದೋಖ ಇದು. ಏನು ಫೈನಲ್ ರೇಟ್ ಏನಾಗ್ತದೆ ಇದು?
ರೇಟ್ 38 ಹೇಳಿ.
38. ಅಣ್ಣ ಏನು ರೇಟ್ ಹೇಳ್ತಾ ಇದ್ದಾರೆ? 45. ಎಷ್ಟನೇ ಸೂಲ್ ಅಣ್ಣ ಇದು? ಸೂಲು ಸಖತ್ ಟಾಪ್ ಇದೆ ಕಣಪ್ಪ, ಹೈಟ್ ಭಾರಿ ಹೈಟ್ ಇದೆ ನೋಡಿ, ಹಿಂಗಿದೆ ಹೆಚ್ಚು. Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇರೋದು Aru Arfa pet blog YouTube channel. ಸ್ನೇಹಿತರೆ, ಇದು ನಮ್ಮ ರಾಣೆಬೆನ್ನೂರು ಆಕಳು ಮಾರುಕಟ್ಟೆ ಮಾಹಿತಿ ನಿಮ್ಗೆ ನಾನು ಕೊಡ್ತಾ ಇರುವಂಥದ್ದು. ಕರುಗಳು ಹಸುಗಳು ತುಂಬಾ ಚೆಂದ ಬಂದಿದ್ದಾವೆ. ಆಮೇಲೆ ರೇಟು ಕೂಡ ಹಾಗೆ ಏರಿಳಿತಗಳು ನಡೀತಾನೇ ಇದೆ. ಹೆಚ್ಚು ಹೆಚ್ಚು ಬಂದಿರೋಂಥದ್ದು ಸಾಯಿವಾಲು, ಗಿರ್ ಕ್ರಾಸು, ಆಮೇಲೆ ಈ ಗಿರ್ಲ್ಯಾಂಡೋ ಕ್ರಾಸು ಇವೇ ಇರುವಂಥದ್ದು. ಇದ್ರಾಗೆ ಒಂದು 20-25 ಸಾವಿರದಿಂದ ಹಿಡಿದು 1 ಲಕ್ಷದ ಹಸುಗಳು ಕೂಡ ನಿಮ್ಗೆ ನಾನು ಅಪ್ಡೇಟ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗುತ್ತೆ ಅನ್ಸ್ಕೊಳ್ತೀನಿ. ಹಾಗೆ ಈ ಸಂತೆ ನಡೆಯುವಂಥದ್ದು ಪ್ರತಿ ಭಾನುವಾರ ನಡೀತೆ, ನಿಮ್ಗೆ ನೆನಪಿರಲಿ. 5:30 ಆರಂಭ ಆಗ್ಬಿಡುತ್ತೆ, ಮಧ್ಯಾಹ್ನ 1:30 2 ಗಂಟೆನ ತನಕ ನಡೀತಾ ಇರುತ್ತೆ. ಅಂದಾಗೆ ತಡ ಮಾಡೋದು ಬೇಡ, ವಿಡಿಯೋ ಆರಂಭಿಸ್ಬಿಡೋಣ ಬನ್ನಿ. 48ಗೆ ಆಗಿದೆ ಅಂತೆ ಜರ್ಸಿ, ತುಂಬ ಚೆನ್ನಾಗಿದೆ. ರೆಡೇನು ಎರಡಲ್ಲ ಇದು?
ಇನ್ನೂ ಎರಡಲ್ಲ ಐತೆ ನಮ್ಮ ಮನಗ. ಇನ್ನೂ ಎರಡಲ್ಲ ಐತೆ.
ಶಬ್ಬಾಷ್. ಮೊದಲನೇ ಸೂಲಲ್ಲ ಇದು?
ಇದೇ ಮೊದಲನೇ ಸೂರು. ಏನು ಕರ ಹಾಕಿ ಇವತ್ತು 5 ದಿವಸ ಐತೆ.
5 ದಿವಸ ಆಯ್ತು. ಹಾಲಿಂದ ಏನಂತಂದು ಭರೋಸೆ?
ಅಣ್ಣ, ಒಂದು 5ಕ್ಕೇನು ಮೋಸ ಇಲ್ಲ ಅಣ್ಣ. 5 ಲೀಟರ್ ಆರಾಮಾಗಿ ಕರಿತೈತೆ.
5ಕ್ಕೂ ಮೋಸ ಇಲ್ಲ. ಹ್ಞೂ ಹ್ಞೂ ತಡಿ, ಬಾ ಬಾ ಬಾ, ಸೈಡಿಗೆ ಹೋಗೋಣ. ತುಂಬ ಚೆನ್ನಾಗಿದೆ ಕಣ್ರಿ, ಜರ್ಸಿ ಮಾತ್ರ A1 top ಇದೆ. 5 ಲೀಟ್ರಿಗೆ ನೋ ದೋಖ ಇದು, ಏನು ಪ್ರಾಬ್ಲಮ್ ಇಲ್ಲ.
ಬಾಣ ಅದು ಪಾಪ ಭಾರಿ ಸಾಧು ಬಾಯ್ ಪಾಪ ಅಲ್ಲಿ ಬಾರ.
ಹೆದರ್ತೈತೆ ಅಷ್ಟೇ ಅದು.
ನಾಲ್ಕು ತಾನು ಯೂಟ್ಯೂಬ್ ಒಂದೇ ನೋಡು.
ಹಾಂ, ಚೆನ್ನಾಗಿದೆ. ಯಾವ ಊರಿಗೆ ಹೋಗೋದು ಇದು?
ಇದು ಚಿತ್ರದುರ್ಗ.
ಚಿತ್ರದುರ್ಗನಾ?
ಹಾಂ ಅಣ್ಣ, ಹಾಂ ಅಣ್ಣ.
ಹೆಣ್ಗರ ಏನಲ್ಲ ಇದು? ಏ ಸೂಪರ್ ಇದೆ ಬಿಡಿ, ಒಳ್ಳೆ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಚಾಯ್ಸ್.
6 ಅಲ್ಪ ಅಂತೀನಿ.
ಅವನಪ್ಪಾಜಿ ಇದು ರೆಡನ್ ಇದೆ, HF Jersey mix ಬರೋ ಥರ ಇದೆ. ಮಾರ್ಕೆಟಲ್ಲಿ ಜಾಸ್ತಿ ಇದೇ ಥರ ಬ್ರೀಡ್ ಇವತ್ತು ಬಂದಿರುವಂಥದ್ದು ರಾಣೆಬೆನ್ನೂರು ಮಾರ್ಕೆಟಲ್ಲಿ. ನಾನು ನಿಮಗೆ ಏನು ರೇಟ್ ಹೇಳಬಹುದು ಗೊತ್ತಿಲ್ಲ, ಗೆಸ್ ಮಾಡಿರಿ ನೋಡೋಣ. ನೋಡಿರಿ ನಡಿಗೆ ಗಿಡಿಗೆ ಬ ಚೆನ್ನಾಗಿದೆ. ಎಷ್ಟನೇ ಸಲ ಬಾಸ್ ಇದು?
ಇದು ಮೂರನೇದು.
ಮೂರನೇದಾ? Okay okay. ಎಷ್ಟು ಲೀಟ್ರ್ ಹಾಲು ಕೊಟ್ಟಿರೋದು ಇದು?
ಇದೊಂದು 6 ಕೊಟ್ಟಿದ್ದು.
6 ಕೊಟ್ಟೈತ್ಯಾ? ಚೆನ್ನಾಗಿದೆ ಕಣಪ್ಪ. ಹಲ್ಲು ಏನು ಮಾಡಿರ್ಬೋದು ಇದು?
6ಲ್ಲ ಐತಿ.
6 ಹಲ್ಲಾಗೈತೆ. ಲಾಸ್ಟ್ ಫೈನಲ್ ಏನು ರೇಟ್ ಆಗ್ಬೋದು?
ಏನು 35,000 ಬಂದರೆ ಕೊಟ್ಬಿಡ್ತೀವಿ.
ಹೌದಾ?
ಹ್ಞೂ, 30.
35. ವೆರಿ ಗುಡ್, ಭಾರಿ ಕಡಿಮೆಗೆ, ಚೀಪ್ ಆ್ಯಂಡ್ ಬೆಸ್ಟು.
ಭಾರಿ ಕಡಿಮೆ, ಚೀಪಾಗಿ ಕೊಡ್ತೀವಿ.
ಯಾವ ಊರು ನಿಮ್ಮದು?
ನಮ್ದು ಇಲ್ಲೇ ತಿಮ್ಮಿಕಟ್ಟೆ.
ತಿಮ್ಮಗಡ್ಡೆ. ನಂಬರ್ ಹೇಳಿ ಬಾಸ್ ಇಲ್ಲಿ.
ನಂಬರಾ?
ಹಾಂ, 9972 166 351.
ಅವ್ರಿಗೆ 9972 166 351.
Okay okay, nice boss, thank you. ಏನು ಹೆಸರು ನಿಮ್ಮದು ಅಣ್ಣವ್ರದ್ದು?
ಹಾಂ, ಮಲ್ಲೇಶ್ ಅಂತ.
ಮಲ್ಲೇಶ್. 35ಗೆ ನೋಡ್ರಪ್ಪ, ಇದನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ದಾರೆ. ಒಂದೇ ವಾರದ ಕರ ಹಾಕು. ಸ್ನೇಹಿತರೆ, ಜರ್ಸಿ ರೆಡೈನಲ್ಲಿ ಇನ್ನೊಂದು ಇದೆ ನೋಡ್ರಿ, ಇದು ತುಂಬ ಚೆನ್ನಾಗಿದೆ. ಇದು ಮೋಸ್ಟ್ಲಿ ನನಗೆ ಮೊದಲನೇದು ಅಥವಾ ಎರಡನೇ ಸೋಲೋ ಏನೋ ಅಂತ ಅನ್ನಿಸ್ತಾ ಇದೆ. ಕಡೆ ಹಿಂಗಿದೆ. 49 ಇದು ಮೊಣಕಾಲ 49ಕ್ಕೆ ಆಯ್ತಾ?
ಇದು ಮೊಣಕಣ ಇನ್ನು ಫಸ್ಟ್
ಜರ್ಸಿ ರೆಡೈನ್ ಯಾವ ಊರಿಗೆ ಆಗಿದ್ದಿದೆ?
ಜಲ್ಲಿಕಟ್ಟೆ
ನಲ್ಲಿಕಟ್ಟೆ. ಎಲ್ಲಿ ಬರ್ತದೆ?
ಬರಂತಾರದ ಕಡೆ.
ಹಾಂ ಹಾಂ, ಭರಮಸಾಗರದ ಆ ಕಡೆ. ಸೂಪರ್, ಚೆಂದ ಇದೆ. ಕೋಡಿರೋಂಥ ಜರ್ಸಿನೇ ಚೆನ್ನಾಗಿದೆ, ಶೈನಿ ಇದೆ, ಒಳ್ಳೇದಾಯ್ತು. ರೆಡನ್ HF. ತಡಿ ತಡಿ. ಹಾಲು ಈಗ ಕಡೆ ಹಲ್ಲಂತೆ.
ಕಡೆ ಅಲ್ಲ.
ಹಾಂ ಹಾಂ, ಕಡೆ ಹಲ್ಲು ಐತೆ. ಎಷ್ಟು ಲೀಟ್ರ್ ಹಾಲು ಕೊಡೋದು?
ಇದು ಹಾಲು 4 ಲೀಟ್ರ್ ಐತಿ.
ಎಷ್ಟಣ್ಣ?
4 ಲೀಟ್ರ್ ಐತಿ.
4, 4. Okay okay. ಏನು ರೇಟ್ ಫೈನಲ್ ರೇಟ್ ಏನಾಗ್ತದೆ ಇದು?
ರೇಟ್ 38 ಹೇಳಿ.
38. Very nice. 38 ಬೆಂಬಲ ಬೆಲೆ. ನಂಬರ್ ಬೇಕು, ಫೋನ್ ನಂಬರ್ ಕೊಡ್ತೀರಾ?
ಕೊಡೋ ತಗೋಣ.
ಹೇಳು ನಂಬರು.
ಸರಿಪ್ಪ, ನಮಗೆ ಹೇಳಕ್ಕೆ.
ನಂಬರು ಇವ್ರದ್ದು ಸ್ನೇಹಿತರೆ 8431747833, 8431747833. ಯಾವ ರನ್ನರ್ದು?
ಮೆಡ್ಲೇರಿ.
ಮೆಡ್ಲೇರಿಯರು. Okay okay okay.
ಮಾಡೋಣ ಹಂಗೆ ಅವ್ರ ಕಳಿಸ್ತೀನಿ.
ಸ್ನೇಹಿತರೆ, HF ಅಲ್ಲಿ ಒಂದು ಪುಟ್ಟಲಕ್ಷ್ಮಿ ಇದೆ ಇಲ್ಲೊಂದು. HF ಅಲ್ಲಿ ಕ್ರಾಸು.
ಇವ್ರ ನೋಡಿ ಸಾಹೇಬ್ರ.
ಹ್ಞೂ ರೀ ಬಾಸ್, ಯಾಕೆ ಬಾಸ್?
ಹಾ.
HF ಕಡಿಮೆ ಬಂದಿದೆ. ರಾಣೆಬೆನ್ನೂರು ಮಾರುಕಟ್ಟೆಗೆ ಬಂದಿರತಕ್ಕಂಥ ಹಸುಗಳಲ್ಲಿ ತೀರಾ ಕಡಿಮೆ HFಗಳಿದೆ. ಇಲ್ಲೊಂದು ಇದೆ, ಅದೇ ಅದೇ ಅಬ್ಬಿ ಹಸು HF ಕ್ರಾಸಲ್ಲಿ ಎಷ್ಟನೇ ಸೂಲು ಐತಮ್ಮ ಇದು?
ಇದು ಎರಡನೇ ಸೂಲು ಅಣ್ಣ.
ಈಗ ಗಬ್ಬನ?
ಹಾಂ, ಗಬ್ಬ ಐತಿ.
ಎಷ್ಟು ದಿನ?
ಒಂದು ವಾರ ಹೋಗ್ತೈತೆ ಅಣ್ಣ.
ಅಲ್ಲ ಅಲ್ಲ ಏನಿದೆ ಇದು?
ಅಲ್ಲಿ ಎರಡಲ್ಲಾಗೈತಣ್ಣ ಅದು, ಎರಡಲ್ಲ ಐತಿ.
ಎರಡಲ್ಲ? ಓಕೆ, ರೇಟಿಂದ ಏನಿದೆ ನಿಮ್ಮದು?
ರೈಟ್ ಒಂದು 65 ಬಂದರೆ ಬಿಡ್ತೇನೆ ಅಣ್ಣ.
65 ಬಂದರೆ ಬಿಡ್ತೀರಾ?
ಹ್ಞೂ
ಒಂದು 50 ಹಿಂಗೆ ಕೇಳಿದ್ರೆ 45 50 ಸಿಗುತ್ತಾ?
ಹಾಂ, ಸಿಗುತ್ತೆ.
ಹಾಂ, ನೋಡಿ ಅದೇ ಬೇಕಿರೋದು. ನಂಬರ್ ಬೇಕಲ್ಲಪ್ಪ, ಫೋನ್ ನಂಬರ್ ಯಾರು ಕೊಡ್ತೀರಿ?
ನಮ್ಮದೇ ಕೊಡ್ತೀವಿ ತಗೊಳ್ರಿ.
ಹೇಳಿ ಬಾಸ್.
8147
8145
8147.
8147, ಕ್ಷಮೆ ಇರಲಿ.
ಹ್ಞೂ 5125 5125
ಹಾಂ, 5145 5125. ಯಾಕೋ ಇವತ್ತು ಇದೇ ಇಲ್ಲ, ಕರೆಕ್ಟಾಗಿ ಫಸ್ಟಿಂದ ಹೇಳ್ಬಿಡು ನಂಬರ್.
8147 5125 13.
8147 5125 13. ಇದು ನಮ್ಮ ಹುಡುಗನ ಹೆಸರು. ಯಾವೂರಪ್ಪ?
ನಮ್ಮ ಚೀಲೂರಣ್ಣ, ಹೊನ್ನಾಳಿ ಹೊನ್ನಾಳಿ.
ಚೀಲೂರು, ಹೊನ್ನಾಳಿ, ಹೊನ್ನಾಳಿ ತಾಲೂಕು. Okay okay. ಕದ್ರಮುಂಡ್ರಿಗೆ ಅಲ್ಲ, KDM king ಕದ್ರಮುಂಡ್ರಿಗೇನು ತುಂಬಾ ಹತ್ರ ಒಂದು ಅಣ್ಣ ನಮ್ಮ 60 ಸಬ್ಸ್ಕ್ರೈಬರ್ ಒಂದು ಖುಷಿ ಆಯಿತು. ಏನು ಹೆಸರಪ್ಪ?
ಮಾಂತೇಶ್.
ಮಹಾಂತೇಶ್. ಓಕೆ, ಚೆನ್ನಾಗಿ ಬರ್ತಾಯಿದಾವ ವೀಡಿಯೋ.
ಹಾಂ ಬಸ್
ಓಕೆಪ್ಪ, thank you, thank you so much.
ನಮ್ದೇ ಐತ್ರಿ, ಮಾರಿದ್ವಿ ಜವಾರಿದ.
ಹೌದಾ? ಓಕೆ ಓಕೆ, ಆಯ್ತಪ್ಪ, ನಾನು ಸ್ವಲ್ಪ ವೀಡಿಯೋ ಮಾಡ್ತೀನಿ. ಸ್ನೇಹಿತರೆ, ಇವತ್ತು ಮಾರ್ಕೆಟಲ್ಲಿ almost Jersey, Sahiwal cross, Gir cross ಅವೇ ಇರೋದು. HFನ ಸಂಖ್ಯೆ ತೀರಾ ತೀರಾ ಕಡಿಮೆ ಇರುವಂಥದ್ದು ಇದೆ. ನೀವೆಲ್ಲ ನೋಡ್ತಾ ಇದ್ದೀರಲ್ಲ, ಇವೆಲ್ಲವೂ ಕೂಡ ಗಿರ್ರು, ಜರ್ಸಿ, ಸಾಹಿವಾಲ್ ಕ್ರಾಸ್ ಇರುವಂಥದ್ದು. HF ಅಲ್ಲಿ ಇದೆ ಒಂದು ಅದು. ಸ್ನೇಹಿತರೆ, ಇನ್ನೊಂದು ಒಂದು 50+ ಆಗ್ಬೋದಂತ ಒಂದು HF ಹಸುಗಳಿದೆ, ನಿಮಗೆ ತೋರಿಸ್ತಾ ಇರುವಂಥದ್ದು. ನಾಲ್ಕು ತೊಟ್ಟು ಸುಲಭವಾಗಿರುವಂಥದ್ದು. ಅತಿ ಹೆಚ್ಚು ಕಟ್ಟಿಲ್ಲ, ಏನಿದೆ ಅಡರ್ ಏನಿದೆ ಕಟ್ಟಾಗಿಲ್ಲ, ಚೆನ್ನಾಗಿ. ಹಸುಗೆ ಎಷ್ಟನೇ ಸೂಲಾಗಿರೋ ಅಣ್ಣಗೆ?
ಎರಡನೇ ಸೂಲು.
ಎರಡನೇ. ಹಲ್ಲೇನಾಗಿರ್ಬೋದು ಅಣ್ಣ?
ಅಲ್ಲಿ ಈಗ ಆರಲ್ಲ ಐತಣ್ಣ.
ಆರಲ್ಲಿ ಐತಿ.
ಹೆಂಗ್ ಮಾಡ್ತೀಪ್ಪ? ಕೇಳಣ ಕೇಳಣ.
ವ್ಯಾಪಾರ ನಡೀತಾ ಇದೆ ಬಂಧುಗಳೇ. ಒಂದು 50+ ಹೇಳಿದ್ದಾರೆ. ಒಂದು 10 ಲೀಟ್ರ್ ಸಿಗುತ್ತೆ ಡೈಲಿ ಹಾಲು?
8-9 ಸಿಗ್ತಾನೆ.
8-9 ಸಿಗುತ್ತೆ. ಓಕೆ, ಅಡ್ಡಿಲ್ಲ, ಆ ರೇಟಿಗೆ ಮತ್ತೆ ಅಷ್ಟು ಸಿಗುತ್ತೆ ಅಂತ. ಯಾವ ಅಣ್ಣವ್ರದ್ದು?
ಕಮ್ದೋಡು.
ಕಾಮದೂಡ. ಓಕೆ, ನಂಬರ್ ಕೊಡ್ರಿ ಹಂಗೆ.
ನಂಬರ್ ಎಲ್ಲ ಫೋನ್ ಇಲ್ಲ ಮೇಡಮ್.
ನಂಬರ್ ಇಲ್ಲ? ಓಕೆ ಓಕೆ, ಅಡ್ಡಿ ಇಲ್ಲ. ಯಾಕಂದ್ರೆ ಬೇಕಾದರೂ ಪಾಪ ನಿಮ್ಗೆ ಕಾಲ್ ಮಾಡ್ತಾಯಿದ್ರು.
ಸ್ನೇಹಿತರೆ, ಇದು ಅಮೃತ್ ಮಹಲ್ ಬರುತ್ತಾ ಇದು? ಯಾವ ತಳಿ ಬರುತ್ತೆ ಅಣ್ಣ ಇದು?
ಜವಾರಿ ಜಾತಿ.
ಜವಾರಿ ಅಲ್ಲ, ಜಾತಿದು ಚೆನ್ನಾಗಿದೆ ನೋಡಿ.
ಹಾಂ, ಜಾತಿ ಜಾತಿ.
ಹಿಂಗೆ A2 milk ಸಿಗುವಂಥದ್ದು.
ಗಾಡಿ ಗಿಡಿ ಭಾರಿ ಐತದ ನೋಡ್ಯಾರ ನೋಡ ಆಕಳನ.
ಅಣ್ಣ ಏನು ರೇಟ್ ಹೇಳ್ತಾ ಇದ್ದಾರೆ?
45.
45. ಎಷ್ಟನೇ ಸೂಲ್ ಅಣ್ಣ ಇದು?
ಇದು ಮೂರನೇದು ರೀ. ಈ ಹೊಟ್ಟೆ ಗುಡಿ ಮೂರು.
3. Okay okay. ಹಲ್ಲು ಕಡೆ ಹಲ್ಲ ಹೆಂಗೆ?
ಕಡೆ.
ಹ್ಞೂ. ಹಾಲು ಏನು ಸಿಗ್ಬೋದು?
3 ಲೀಟರ್ ಸಿಗ್ತದೆ ಒಪ್ಪತ್ತಿಗೆ.
3 ಲೀಟ್ರ್. ಹ್ಞೂ.
ಕರ ಕುಡಿಗೆ.
ಹಾಂ ಹಾಂ ಹಾಂ. A2 ಹಾಲು, ಚೆನ್ನಾಗಿರೋ ಹಾಲು ಸಿಗ್ತತೆ ಅಂತ.
64 600 466.
91646000 466. Very nice. ಯಾವ ರನ್ನರ್ದು? ಕುಂಚೂರು. Okay okay okay. ಹಾಂ ಹಾಂ. ಜರ್ಸಿ ಇದೆ, ವೈಟ್ ರೆಡೇನು ಇಲ್ಲಿ ನೋಡ್ರಿ ಹಿಂಗೆ
ಸುಮ್ಮನೆ ಇಟ್ಕೊಂಡು ಊಟ ನಡ್ರಿ, ಕಾರ್ ಬಾರಿ ಸುಮ್ಮನೆ ನಡಿಬೇಕು. ಅವ್ನು ಕಾರ್ ಬಾರಿ ಬೆನ್ನ.
ಚೆನ್ನಾಗಿದೆ. ರೆಡೇನ್ ತುಂಬ ಚೆನ್ನಾಗಿದೆ, ವೈಟ್ ಮಿಕ್ಸಲ್ಲಿದೆ. ತೊಡೆ ಗಿಡೆ ಭಾರಿ ಜೋರಾಗಿ ಬಿಟ್ಟಿದೆ, ಸಖತ್ ತೊಡೆ ಬಿಟ್ಟಿದೆ. ವಿಜಯಣ್ಣ ಏನು ಹೇಳ್ತಾ ಇದ್ದೀರಿ ರೇಟ್ ಇದು?
ಅಣ್ಣ ಇದಕ್ಕೆ 35 ವ್ಯಾಪಾರ ಹೇಳ್ತೀನಿ ರೀ.
Very nice. 35, only 35.
35 ಸುಮ್ಮನೆ ನೀನು 40 45 ಹೇಳ್ರಿ.
ಹಾಂ ಹಾಂ, ಓನ್ಲಿ 35.
ಹಾಂ, ಸಾಯಂಕಾಲ 4:30 ಬೆಳಗ್ಗೆ 5 ಲೀಟ್ರ್ ಐತಿ.
ಹಾಂ ಹಾಂ ಹಾಂ. 4.5 ಒಂದು 5, ಒಟ್ಟು ಒಂದು 9 ಲೀಟ್ರ್ ಅನ್ನೋದು ಸಿಕ್ಕುತ್ತೆ ಹೆಚ್ಚು ಕಡಿಮೆ.
ಆಯ್ತು. ಹಾಂ, ಬೆಳಗ್ಗೆ ಸಾಯಂಕಾಲ 4:30 ಬೆಳಗ್ಗೆ 5 ಲೀಟ್ರು.
ಹ್ಞೂ ಹ್ಞೂ ಹ್ಞೂ. 5 ಲೀಟ್ರು.
ಹ್ಞೂ
ವಿಜಯಣ್ಣವ್ರ ಹತ್ರ ಇರುವಂಥದ್ದು ಒಂದು 30 ಪ್ಲಸ್ಸಲ್ಲಿರುವಂಥದ್ದು. ಡೈಲಿ ಏನಿಲ್ಲ ಅಂದರೆ 8 ರಿಂದ 9 ಲೀಟ್ರ್ ಹಾಲು ಸಿಗುತ್ತೆ ಅಂತ ಹೇಳಿದರೆ. ಎಷ್ಟನೇ ಸೂಲು ವಿಜಯಣ್ಣ ಇದು?
ಅಣ್ಣ ಇದು ಮೂರನೇ ಸೂಲಿಂದು, ಕರ ಹಾಕಿ ಮೂರನೇ ಸೂಲು.
ಮೂರನೇ ಸೂಲು. Okay okay. ಹಾಂ, ಹಲ್ಲು ಕಡೆಯಲ್ಲಿ ಇರುತ್ತಲ್ಲ?
ಹಾಂ, ಹೊಸ ಬಾಯಿ, ಹೊಸ ಬಾಯಿ ರೀ.
ಕಡೆ ಇರಲಿ ಬಿಡಿ, ಇರಲಿ ಬಿಡಿ, ಇರಲಿ ಬಿಡಿ. ಹಾಂ, ನಂಬರ್ ಕೊಡಿರಿ ವಿಜಯಣ್ಣ ಹಂಗೆ.
Number 9148 90 4448.
9148 90 4448. Okay okay, very nice. ಅಂದರೆ ಇನ್ನೊಂದು ನಮ್ಮ ಜಿಗ್ ಬುಲ್ಲಿನ ಜರ್ಸಿ ಇದೆ. ಅಣ್ಣ ಸಖತ್ ಬ್ಯುಸಿ ಇದ್ದಾರೆ, ಹಸು ಖರೀದಿಗೆ ಬಂದಿದ್ದಾರೆ ಅಣ್ಣವ್ರು, ನೋಡ್ತಿದ್ದಾರೆ. ಜರ್ಸಿ ಅಣ್ಣ ಚೆನ್ನಾಗಿದೆ ನೋಡೋಣ ಇದು ರೆಡನ್ನಲ್ಲಿ. ಆಹಾ. ಹ್ಞೂ ಹ್ಞೂ.
ವಾರ 10 ದಿವಸ ಬೇಕಪ್ಪ.
ಏ ಶಶಿ,
ಹೊಸಬಾಯಿ ಅಂತೆ. ಮೋಸ್ಟ್ಲಿ
ರೈಟ್ ಏನಾ ಇದು?
72 ಹೇಳಿದ್ದಾರೆ ಶಶಿಯಣ್ಣ. ಲಾಸ್ಟ್ ಹೇಳು ಫೈನಲ್, ಅವ್ರು ಕೇಳ್ತಿದ್ದಾರೆ.
ಹೆಚ್ಚು ಕಮ್ಮಿ ಕೊಡ್ತೀನಿ ನೋಡ್ರಿ.
ಹಾಲು ಏನಿರ್ಬೋದು?
8ರಿಂದ.
8 ಬರುತ್ತಲ್ಲ? 70+ ಹೇಳ್ತಿದ್ದಾರೆ ಹಾಲು. ಶಶಿಯಣ್ಣನ ನಂಬರ್ ಇದ್ರೆ ಹೇಳ್ರಿ ಬಾಸ್, ಹಂಗೆ ಆ ಕಡೆ ತಡ್ರಿ, ಅಲ್ಲೇ ಬರ್ತೀನಿ. 9591 39 43 08.
39 43 08.
ಇದು ಶಿವಮೊಗ್ಗ ಅಲ್ಲ?
ಹಾಂ, ಶಿವಮೊಗ್ಗ.
ಓಕೆ, ಶಿವಮೊಗ್ಗ ಶಶಿ ಅವರ ನಂಬರ್ ಇದು. ಗಿರ್ಗೆ HF mix ಆಗಿರ್ತಕ್ಕಂತಹ ಬ್ರೀಡ್ ಇದು. ಇಲ್ಲಿ ನೋಡ್ರಿ, ಕುದುರೆ ಇದ್ದಂಗಿದೆ, ಕುದುರೆ ಕುದುರೆ ಥರ. ತೃಪ್ತಿ ಆಗ್ಬೇಕದು. ಅಪ್ಪಿ, ಏನು ರೇಟ್ ಹೇಳ್ತಾ ಇದೀಯಪ್ಪ?
30,000 ಹೇಳಿಪ್ಪ.
30,000 ಕೇವಲ. ಓಕೆ, ಗಿರ್ರು ಮತ್ತು HF mix ಐತಲ್ಲ?
ಹಾಂ, ಮಿಸ್ ಇದೆ.
ಓಕೆ, ಎಷ್ಟನೇ ಸೂಲ್ ಚಿನ್ನ ಇದು?
ಇದು ಮೂರನೇ ಸೂಲಣ್ಣ.
ಮೂರೇ ಸೂಲ. ಹಲ್ಲೇನು ಮಾಡೈತಿ?
ಅಲ್ಲೂ ನಾಲ್ಕಲ್ಲಾಗೈತೆ.
4 ಹಲ್ಲು. ಅಪ್ಪಿ, ಇದು ನಂಬರ್ ಏನಾದ್ರು ಕೊಡೋಕ್ಕಾಗುತ್ತೆ ಯೂಟ್ಯೂಬ್ ಚಾನಲ್ಗೆ? ಹಸು ಬೇಕಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಹೇಳಿ ನಂಬರ್ ಹೇಳಿ.
ಮಾಡ್ತಾರೆ. 897051 51 3631 31.
8970 51 3631. Okay okay, thank you.
ಮೆಡ್ಲೇರಣ್ಣ.
Medleri Jersey ತುಂಬ ಲೆಂತ್ ಇರುವಂಥದ್ದಿದೆ. ಕೇಳ್ರಿ, ಏನು ರೇಟ್ ಆಗ್ತೈತೆ ಸರ್? ಏನು ರೇಟ್ ಹೇಳಿದ್ರಿ? ಬರ್ರಿ ಸೌಕರ್ಯ, ಏನು ಹೇಳಿದ್ರಿ ರೇಟ್?
ಕೇಳ್ರಿ.
ಹಾಂ, ಇದು ಯೂಟ್ಯೂಬ್ ಚಾನಲ್ಗೆ ರೇಟ್ ಏನು ಹೇಳಿದ್ರಿ? ಎಷ್ಟು ಲೀಟ್ರ್?
ಇದಕ್ಕೆ 46 ಹೇಳಿದ್ರಿ.
46. ಎಷ್ಟು ಲೀಟ್ರ್ ಹಾಲು ಕೊಡೋದು?
5 ಲೀಟ್ರ್.
5 ಲೀಟ್ರು ಒಂದು ಸತಿಗಲ್ಲ?
ಹಾಂ, ಹೆಣ್ಣು.
ಕರು ಇದು ಗಂಡ ಹೆಣ್ಣ? ಓಕೆ, ಹಲ್ಲು ಏನು ಮಾಡಿರ್ಬೋದು ಬ್ರದರ್?
ಇದು ಆರಲ್ಲಿ ಐತಿ.
ಓಕೆ, ಈಗ ಹಸು ಬೇಕು ಅಥವಾ ಅಂತ ಕೇಳಿ ಫೋನ್ ಮಾಡೋರಿರ್ತಾರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ. ನಂಬರ್ ಕೊಡೋದಕ್ಕಾಗುತ್ತಾ?
ಹಾಂ ಹಾಂ 7259 3807
ಹೇಳಿ ನಂಬರ್ ಹೇಳಿ. 7259 3807 80.
80.
ಅಣ್ಣರ ಹೆಸರು?
ಅಶೋಕ್.
ಅಶೋಕ್. ಯಾವ ಅಣ್ಣರು?
ನಮ್ಮದು ಬನ್ನಿ ಹೇಳಿ.
ಓಕೆ ಅಣ್ಣ, ಓಕೆ, thanks. Ashok ಅವ್ರು ಇಲ್ಲೇ ಇದ್ದಾರೆ.
ಇಲ್ಲೊಂದು ಗಿರ್ ಇದೆ, ಚೆನ್ನಾಗಿದೆ ಗಿರ್, ಸ್ವಲ್ಪ ಪ್ಯೂರ್ ಬರ್ತಾ ಇದೆ. ಬಟ್ ಯಾರು ಏನೋ ಎಂತೂ ಮಾಹಿತಿ. ಗಿರ್ ತುಂಬ ಚೆನ್ನಾಗಿತ್ತು ಕಣ್ರಿ. ಹಿಂಗಿದೆ ಸ್ವಲ್ಪ ಕ್ರಾಸ್ ಬರುತ್ತೆ, ಸರಿ ಕ್ರಾಸಲ್ಲಿದೆ. ಇದೆ ನಮ್ಮ ಹುಡುಗ ಹಿಡ್ಕೊಂಡು ನಿಂತಿದ್ದಾನಲ್ಲ ಹಾಗೆ. ಒಂದು ನಿಮಿಷ. ಕಡಿಮೆ ರೇಟಿನ ಹಸುಗಳ ನಿಟ್ಟಿನಲ್ಲಿ ಕೇಳ್ತಾರೆ ಎಲ್ಲರೂ, ಜಾಸ್ತಿ ರೇಟಿನ ಬೇಡಣ ಅಂತ. ತಡಿ ಬಂದೆ, ಅಲ್ಲಿಗೆ ಬರ್ತೀನಿ. ಕಡಿಮೆ ರೇಟಿನ ಹಸುಗಳ ನಿಟ್ಟಿನಲ್ಲಿ ಇದ್ದೀನಿ ನಾನು. ಏನ್ ಚಿನ್ನ, ಎಷ್ಟು ಲೀಟ್ರ್ ಹಾಲು ಕೊಡ್ತೈತಿದು?
ಅಣ್ಣ 4-4 ಲೀಟ್ರ್ ಕೊಡ್ತೈತಣ್ಣ.
ಜವಾರಿ HF cross ಅಲ್ಲ?
ಹ್ಞೂ ಅಣ್ಣ.
ಓಕೆ, ಎಷ್ಟನೇ ಸೂಲ್ ಇರ್ಬೋದು ಇದು?
ಅಣ್ಣ ಇದು ಮೂರನೇ ಸೂಲು ಅಣ್ಣ.
ಹಲ್ಲು ಏನಾಗಿರ್ಬೋದು?
ಅಣ್ಣ ಕಡೆ ಅಲ್ಲ ಅಲ್ಲ.
ಓಕೆ, ಫೈನಲ್ ರೇಟ್ ಏನಾಗುತ್ತೆ ಬಂಗಾರ?
ಅಣ್ಣ 32 ಹೇಳ್ತೀವಿ ಅಣ್ಣ, ಒಂದು 28 29 ಬಂದ್ರೆ ಬಿಡ್ತೀವಿ.
ಹಾಂ, ಬಂದರೆ ಕೊಡ್ತೀರಿ.
ಹಾಂ ಅಣ್ಣ, 1,000 2,000 ಕಡಿಮೆ ಮಾಡಿ.
ಓಕೆ ಓಕೆ ಓಕೆ, ಹೌದಾ? ಫೋನ್ ನಂಬರ್ ಬೇಕಪ್ಪ, ಫೋನ್ ನಂಬರ್ ಕೊಡ್ತೀಯಾ? ಹೇಳಮ್ಮ.
888 48 67 653.
888 48 67 653. Very nice, thank you. ಯಾವ ಊರು ಬಂಗಾರ?
ಅಣ್ಣ ನಮ್ದು ಕಂದ್ಗಾಲ್.
ಕಂದಗಲ್ಲು, ಬಾಡ ಕಂದಗಲ್ಲು.
ಹಾಂ ಅಣ್ಣ.
ಓಕೆ. ಯಾ ಜವಾರಿ ಅಲ್ಲ ಇದು?
ಹಾಂ,
ಜವಾರಿ ಕ್ರಾಸ್,
ಮಲ್ಲಾಡ್ರಿ ಇದು.
ಮಲೆನಾಡಲ್ಲಿ ಕ್ರಾಸ್ ಐತಿ, ಪ್ಯೂರ್ ಅಲ್ಲ ಆ ಕಡೆ. ಸ್ನೇಹಿತರೆ, ಇದೆಲ್ಲ ನಮ್ಮ ಮಂಗಳೂರು ಮಲ್ಪೆ ಸೈಡಲ್ಲಿ ಬರ್ತಕ್ಕಂಥ ಹಸುಗಳೇನಿದಾವೆ, ಮಲೆನಾಡು ಮತ್ತು ಆ ಕಡೆ ಕೆಲವೊಂದು ಬ್ರೀಡ್ಗಳನ್ನು ಮಿಕ್ಸ್ ಮಾಡಿ ಈ ಥರ ಬ್ರೀಡ್ ತೆಗಿತಾರೆ ಮಂಗಳೂರು ಸೈಡ್ ಬ್ರೀಡ್ಗಳಲ್ಲಿ. ಅಪ್ಪ, ಏನು ರೇಟ್ ಹೇಳ್ತಾ ಇದೀಯ?
ಇದು 35 ಹೇಳಿದ್ರಿ.
35.
ಹಾಂ, ಇದು ಮೂರನೇ ಸೋಲ್ ರೀ.
ಎಷ್ಟನೇ ಸೂಲಮ್ಮ ಇದು? ಮೂರನೇ ಸೂಲು. ಈಗ ಗಬ್ಬನಾ?
ಹಾಂ, ಇಲ್ಲ ಇಲ್ಲ, ಇದು ಮೂರನೇ ಸೋಲ.
ಕರು ಯಾವ ಎಣ್ಣೆ ಕರುನಾ ಇದು?
ಇಲ್ಲ, ಹೋರಿಕರ ಇದು.
ಓರಿ ಕರ. ಫೈನಲ್ ಏನಾಗ್ಬೋದಪ್ಪ ರೇಟು?
ಫೈನಲ್ 30.
ಓಕೆ, ನಂಬರ್ ಏನಾದರೂ ಕೊಡೋಕ್ಕಾಗುತ್ತಾ ಚಿನ್ನ?
ಹಾಂ, 74 11 41 23 44.
ಹೇಳು ಹಂಗೆ. 74 11 41 23 44. ಏನು ಹೆಸರು ಬಂಗಾರ?
ರಸೂಲ್.
ರಸೂಲ್. Okay okay.
ಜರ್ಸಿ ಬರುತ್ತಾ ಇದು? ಸಾಹಿವಾಲ್ ಕ್ರಾಸ್. ಹಾಂ, ಜರ್ಸಿ ಸಾಹಿವಾಲ್ ಮಿಕ್ಸ್. ಇದು ಜರ್ಸಿ ಮತ್ತು ಸಾಯಿವಾಲ್ಗೆ ಕ್ರಾಸ್ ಆಗಿರ್ತಕ್ಕಂಥ ಬ್ರೀಡ್ ಬಂಧುಗಳೇ. ಒಳಗೆ ಚಿಲ್ಲಿ ಇದೆ ಸರ್. ಎಷ್ಟನೇ ಸೂಲ್ ಸರ್ ಇದು?
ಇದು ಫಸ್ಟ್ ರೀ.
ಫಸ್ಟಾ?
ಇನ್ನು ಹಲ್ ಮಾಡಿಲ್ಲ ಇನ್ನು.
ಹಲ್ಲೇನು ಮಾಡೈತಿ? ಅಲ್ಲಿ ಮಾಡಿಲ್ಲ. ಓಕೆ, ಈಗ ರೇಟ್ ಏನು ಹೇಳಿ ಆಗ್ಬೋದು ಇದು? ಕರೆಕ್ಟಾಗಿ ಹೇಳ್ಬಿಡ್ರಿ ಇಷ್ಟು ಆಗುತ್ತೆ ಅಂತ.
38 ಆಗ್ಬೋದು.
38 ಆಗ್ಬೋದು. ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಯಾವ ಊರು ಅಣ್ಣವ್ರದ್ದು?
ಮಾಸೂರ್.
ಮಾಸ್ಟರ್. ನಿಮ್ಮ ನಂಬರ್ ಏನಾದ್ರು ಕೊಡಿರಿ, ಸೇಲ್ ಆಗಲಿಲ್ಲ ಅಂದರೆ ಹಸು ತೊಗೊಳಕ್ಕೆ ನಮ್ಮವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ.
9901 44 32 03.
9901 44 32 03. Okay okay. HF ಬಾ ಬಾ. HF ಇದೆ, ನಾನು ಫುಲ್ ಓಡಿದೆ. ಜರ್ಮನ್ ಕ್ರಾಸ್ ಬ್ರೀಡು ಹೆಂಗಿದೆ ನೋಡ್ರಿ. ಹಂಗೆ ತೊಡೆ ಗಿಡ ಎಲ್ಲ ಜೋರಾಗಿದೆ. ಯಜಮಾನ್ರೆ ಭಾರಿ ಚೆನ್ನಾಗಿದೆ. ಎಷ್ಟನೇ ಹಲ್ಲಲ್ಲಿ ಐತಿ ಇದು?
ನಾಲ್ಕಲ್ಲ.
ಸೂಲ್ ಏನಾಗೈತಿ?
ಇನ್ನೂ ಇದೆ ಚಚ್ಚಲ್ಲ.
ಚೊಚ್ಚಲ ಅಬ್ಬ, ಅದಕ್ಕೆ ಡಿಮ್ಯಾಂಡ್ ಐತಿ. ಚೆನ್ನಾಗೈತಿ, ಶೈನ್ ಗೀನ್ ಇರುತ್ತೆ. ಯಾಕಡೆ ಆ ಕಡೆ ಸೈಡ್ ನಿಲ್ಲೋರು ಈ ಕಡೆ ಸೈಡ್ ನಿಂತೀರಿ. ಈ ರೇಟ್ ಏನು ಹೇಳಿದ್ರಿ?
75 ಹೇಳಿದ್ವಿ.
75. ಅಣ್ಣವ್ರು ಇಲ್ಲೇ ಇದ್ದಾರೆ.
ಹ್ಞೂ.
ಓಕೆ, 75, 75. ಹಾಲಿನ ಭರವಸೆ ಏನೈತಣ್ಣ?
ಹಾಲು ಅದ್ರವು 8-9 ಹಿಡಿಯುತ್ತೆ.
ಹಾಂ, ಅದ್ರ ತಾಯಿ 8ರಿಂದ 9 ಹೇಳೈತಂತೆ.
ಹಾಂ, ಚಳಗೇರಿ.
ಯಾವ ಊರು ಅಣ್ಣವ್ರದ್ದು? ಚನ್ನಗಿರಿಯಾರಾ?
ಚಳಗೇರಿ.
Challagere. Okay okay okay. Number ಹೇಳಿ ಹಾಗೆ.
93 80 73 03 44.
93 80 73 03 44. ಅಣ್ಣಾರ್ದು ನಂಬರ್ ಕಂಡ್ರಪ್ಪ. ಏನಾರು ಹಸು ಇದು ಬೇಕು ಅಂದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ರೈತರ ಮನೆ ಬ್ರೀಡು. ಎಫ್ ಇದಾವಪ್ಪ, ಎಲ್ಲ ಕ್ರಾಸ್ ಜರ್ಮನ್ ಬ್ರೀಡಲ್ಲಿದೆ.
ಟಾಪು
1,000 ಹೆಚ್ಚು ಕಮ್ಮಿ ಲೆಕ್ಕದಾಗ ಇದೆ ನೋಡ.
40ರ ಮೇಲಲ್ಲ?
40ರ ಮೇಲೆ 1,000 ಹೆಚ್ಚು ಇಲ್ಲ ಆಗ್ಬೋದು, ಕಮ್ಮಿ ಆಗ್ಬೋದು.
ಹಾಂ ಹಾಂ, ಕಡಿಮೆ ಆಗ್ಬೋದು. Okay okay. ಸೂಲ್ ಏನಿರ್ಬೋದು ಇದು?
ಇದು ಮೂರನೇ ಕರ ಅಣ್ಣ ಇದು.
ಮೂರನೇ ಕರ ಅಲ್ಲ?
ಹ್ಞೂ, ಇದು ಮೂರನೇ.
ಚಂದ ಐತೆ ನೋಡು ಕರ.
ಹಾಂ, ಮೂರನೇ ಕರ.
ABS ಕರ ಇದು ಸಿಕ್ಕೈತಿ.
ಮೂರನೇ ಕರ.
ಮೂರನೇ ಕರ ಇದು ಇರುವಂಥದ್ದು. ಹಾಲು ನೆನೆ ಇಲ್ಲಾಂದ್ರೆ ಎಷ್ಟು ಸಿಗ್ಬೋದು ಅಂದಾಜು?
ಅಣ್ಣ 6 ಲೀಟ್ರ್ ಹಾಲು ಕೊಡ್ತೈತೆ ನೋಡು.
6 ಲೀಟ್ರು. ಕಡೆ ಹಲ್ಲಲ್ಲಿರುವಂತಹದ್ದು 6 ಲೀಟ್ರು ಹಾಲು ನೋದೋಕ. 40 ಪ್ಲಸ್ಸಲ್ಲಿ ಇರುವಂಥದ್ದಪ್ಪ. ಪ್ಲಸ್ 40 ಪ್ಲಸ್. ಯಾವ ಅಣ್ಣರ್ದು?
ನಮ್ಮದು ಹೊನ್ನಾಳಿ ಅಣ್ಣ.
ಹೊನ್ನಾಳ್ಯಾರಾ?
ಹಾಂ.
ನಂಬರ್ ಗಿಂಬರ್ ಸಿಗ್ತಾ ನಿಮ್ಮ ಅಣ್ಣರ್ದು? ಫೋನ್ ನಂಬರ್ ಇದಕ್ಕೆ ಯೂಟ್ಯೂಬ್. ಜವಾರಿ ಇದೆ, ಜವಾರಿ ಕ್ರಾಸ್ ಗಿರ್ಗೆ ಸಾಯಿವಾಲ್ಗೆ ಇರ್ಬೋದು. ಜವಾರಿ ಎಲ್ಲಿ ಬರುತ್ತೆ ಕೇಳೋಣ. ಒಳಗಿಚ್ಚಲಿದೆ. ಕ್ರಾಸ್ ಬರುತ್ತಲ್ಲ, ಏನು ರೇಟ್ ಹೇಳ್ತಾ ಇದ್ದೀರಿ?
ಹಾಂ, ಕ್ರಾಸ್ ಬರ್ತೈತೆ. ಹಾಂ,
ಎಷ್ಟನೇ ಸೂಲಿದು? ಸೂಲ್ ಎಷ್ಟನೇದಣ್ಣ?
ಒಂದೇ ಅದು ಫಸ್ಟ್.
ಒಂದೇದಾ? ಓಕೆ. ಹಲ್ಲು ಏನು ಮಾಡಿರ್ಬೋದು?
ಅಲ್ಲಿ 4.
4.
ಹಾಂ ಹಾಂ, 60,000 ಹೇಳಿದೆ ನೋಡಪ್ಪ.
60?
ಹಾಂ,
60,000 ಹೇಳ್ತಿದ್ದಾರೆ. ಫೈನಲ್ ಏನು ಹೇಳ್ತೀರಿ?
ಐದಲ್ಲಿ ಏನು 1,000 2,000 ಬಿಡೋದು ಆಟ.
ಅಷ್ಟೇ.
ಹಾಂ, ಅಷ್ಟ.
ನಂಬರ್ ಕೊಡ್ತೀರಾ? ಫೋನ್ ನಂಬರ್ ಏನಾದರೂ?
ಹಾಂ ಹಾಂ, ಫೋನ್ ನಂಬರು ಅದಕ್ಕೆ ಹೆಂಗೆ ಕೊಡ್ತಿದ್ದಾರೆ?
ಫೋನ್ ನಂಬರ್ ಏನಾದರೂ ಕೊಡ್ತೀರಾ ಯೂಟ್ಯೂಬ್ ಚಾನಲ್ಗೆ? ಇಲ್ಲ ಇಲ್ಲ. ಓಕೆ.
ಹ್ಞೂ,
ಇನ್ನೊಂದಿದೆ ಇದೇ ಥರ, ಏನು ನಾನು ತೋರಿಸಿದ್ನಲ್ಲ ಅದೇ ಥರ ಹಸು ಇದೆಯಪ್ಪ. ಇಲ್ಲೊಂದು ಚಂದ ಇದು ಕೂಡ, ಚೊಚ್ಚಲ ಗಿಚ್ಚಲ ಇರಬಹುದು ಏನಪ್ಪ. ಚೆನ್ನಾಗಿದೆ, ಏನು ಅಡ್ಡಿ ಇಲ್ಲ.
ಹೈ
ಓಹೋ ಸಾರಿ, ಕ್ಷಮೆ ಇರಲಿ, ಕ್ಷಮೆ ಇರಲಿ, ಕಾಲು ತುಳಿದು ಬಿಡೆ. ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
40,000 ಹೇಳ್ತದವ್ರಿ.
ಕೇವಲ 40,000 HFಗೆ. ಎಷ್ಟನೇ ಸೂಲಿದು?
ಎರಡನೇ ಸೋಲು.
ಎರಡನೇ ಸೂಲು. ಹಲ್ಲು ಏನು ಮಾಡೈತಣ್ಣ?
ಕಡೆ ಅಲ್ಲ.
ಓಕೆ. ಹಾಲಿಂದ ಏನಿದೆ ಭರವಸೆ? ಹಾಲು ಎಷ್ಟು ಕೊಡ್ಬೋದು ಅಂದಾಜು?
4.5-5 ಲೀಟ್ರ್ ಬರ್ತೈತೆ ಈಗ.
ಒಂದು ಒಮ್ಮೆ ಒಂದೊತ್ತಿಗೆ ಒಂದು 8 ಲೀಟ್ರು 8 ಲೀಟ್ರು ಏನು ದೋಖ ಇಲ್ಲಪ್ಪ.
ಹಾಂ, ಒಪ್ಪದು.
40 ಆಸುಪಾಸು ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ, ಏನು ಫಿಕ್ಸ್ ಏನಿಲ್ಲ ಅಲ್ಲಣ್ಣ?
ಹಾಂ,
ಓಕೆ. ಯಾವ ಊರು ಅಣ್ಣವ್ರದ್ದು?
ಬಸಾಪುರ.
ಬಸಾಪುರ. ಕರು ಹೆಣ್ಣ?
ಗಂಡು.
ಗಂಡುಗರು. ಓಕೆ, ಚೆನ್ನಾಗಿದೆ. ABS ಗರು. ನಂಬರ್ ಏನಾದ್ರು ಕೊಡ್ರಿ ಅಣ್ಣ, ಈ ಥರ ಸೇಲ್ ಆಗಲಿಲ್ಲ ಅಂದರೆ ನಮ್ಮವ್ರು ಕಾಂಟ್ಯಾಕ್ಟ್ ಮಾಡಿ ಹಸು ತೊಗೋತಾರೆ.
ಹಾಂ, 99 72 35 27 54.
ಹೇಳಿ ನಂಬರ್ ಹೇಳಿ. 99 72 35 27 54. Okay okay. ಅಣ್ಣವ್ರ ನಂಬರ್. ಯಾವ ಊರು ಅಣ್ಣವ್ರದ್ದು?
ಅರೆ ಬಸಾಪುರ, ದಾವಣಗೆರೆ ಹತ್ರ.
ಅರೇ ಬಸ್ ದಾವಣಗೆರೆ ಹತ್ರನಾ?
ಹಾಂ ಹಾಂ.
ಬಸಾಪುರದವ್ರು. Okay okay okay.
ಕೆಲವ್ರು ನಂಬರ್ ಕೊಡ್ತಾರೆ, ಕೆಲವ್ರು ನಂಬರ್ ಕೊಡೋದಿಲ್ಲ. ಇದು ಟೆಕ್ನಿಕಲಿ ಪ್ರಾಬ್ಲಮ್, ನಾವು ಫೋರ್ಸ್ ಮಾಡೋಂಗಿಲ್ಲ, ವೈಯಕ್ತಿಕ ವಿಚಾರ.
ಅದು ಸಬ್ಬಿಲ್ಲ ಸರ್, ನಾಟಿ ಗ್ರಾಸ್ ಅಂತದ ಸಬ್ಬಿದ ನಾವು.
ಹಾಂ ಅಣ್ಣ ಸ್ನೇಹಿತರೆ, ಜವಾರಿಲಿ ಅಂತ ಇದು ಕಡೆ ಅಲ್ಲ ಅಣ್ಣವ್ರು ಹೇಳ್ತಾ ಇದ್ರು, ನಂಬರು ಸಿಗಲ್ಲ ಅಂತ ಹೇಳಿದ್ದಾರೆ. 50+ ಹೇಳ್ತಾರೆ. ಒಂದು ಹಾಲು ಎಷ್ಟು ಸಿಗ್ಬೋದಣ್ಣ?
5 ಲೀಟ್ರ್.
5 ಲೀಟ್ರು. ಕಡೆ ಹಲ್ಲಲ್ಲ ಅಂದಿದ್ದು. 5 ಲೀಟ್ರ್ ಹಾಲು ಸಿಗುತ್ತೆ ಅಂತ ನೋಡಿ ಒಂದು ಹೊತ್ತಿಗ. ಹ್ಞೂ ಹ್ಞೂ ಇಲ್ಲೊಂದು ಪುಟ್ಲಾರಿ ಇತ್ತು ನೋಡ್ರಿ, ರೆಡೇನು ಮೋಸ್ಟ್ಲಿ ಮಲೆನಾಡಿಗೆ ಕ್ರಾಸ್ ಆಗಿರ್ಬೇಕ್ರಿ ಇವೆಲ್ಲ. ಯಜಮಾನ್ರ ಹಂಗೆ ಹಿಡ್ಕೊಂಡು ನಿಂತಿದಾರಲ್ಲ ಇವರು. ಯಜಮಾನ್ರೆ, ಇದು ಯಾವ ಜಾತಿ ಇದು?
ಇದು ಜುಮ್ಲಾ ಜಾತಿ ಅಂತಾರ್ರಿ. ಜುಮ್ಲಾ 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 ಜಾತಿ ಅಂತಾರ.
ಜುಮ್ಲಾ. ಜುಮ್ಲಾ ಜಾತಿಯ ಹಸು ಇದು.
ಹ್ಞೂ ರೀ, ಹ್ಞೂ ರೀ.
ಗಬ್ಬ ಐತಾ ಈಗ?
ಏ ಗಬ್ಬ ಐತ್ರಿ.
ಓಕೆ, ಎಷ್ಟು ದಿನ ಕಾಯ್ಬೇಕು ಇನ್ನು ಇದು?
ಇನ್ನೊಂದು 20 ದಿವಸ ಕಾಯ್ಬೇಕ್ರಿ ಭಾಳ ಅಂದ್ರೆ.
ನಿಮ್ಮ ಜುಮ್ಲಾ ಜಾತಿ ಇಲ್ಲಿ ಜರ್ಸಿ ಮಿಕ್ಸ್ ಐತಲ್ಲ, ಎಷ್ಟು ಲೀಟ್ರ್ ಹಾಲು ಕೊಡ್ಬೋದು ಇದು?
ಇದು 5 ಲೀಟ್ರ್ ಮಟ ಬರ್ತೈತ್ರಿ ಚಂದ ಮೇಯಿಸಿದ್ರ.
5 ಲೀಟ್ರು ಮಟ ಒಂದು ಸತಿಗೆ?
ಹೌದು, ಈ ಜಾತಿ ಹೆಂಗ್ರಿ ಇದು? ಹೌದು ಹೌದು, ಒಪ್ಪತ್ತಿಗೆ ಒಪ್ಪತ್ತಿಗೆ.
ಹಾಂ, ಒಪ್ಪತ್ತಿಗೆ. ನಾನು ಇದು ಮಲೆನಾಡು ಗಿಡ್ಡಿ ಏನೋ ಕ್ರಾಸ್ ಏನೋ ಅನ್ಕೊಂಡಿದ್ದೆ, ಒಟ್ಟು ಇದು
ಇದು ಮಲ್ನಾಡ್ ಗಿಡ್ಡಿ ಒಳಗೆ ಜುಮ್ಲಾ ಅಂತ ಬರ್ತೈತ್ರಿ, ಜುಮ್ಲಾ.
ಜುಮ್ಲಾ. ಹಾಂ, ಹ್ಞೂ ಹ್ಞೂ ಏನು ರೇಟ್ ಆಗ್ಬೋದು?
ಇದು ರೇಟು 35 ಒಳಗೆ ಕೊಡಕ್ಕೆ ಬರೋದಲ್ರಿ. ದೊಡ್ಡ ಆಕಳದ್ದು ಮರ್ಯಾದಿನ ತೆಗಿತೈತ್ರಿ ಇದು.
ಹೌದಾ? 35ರ ಒಳಗೆ?
ಹೌದು ಹೌದು ಹೌದು.
ಹ್ಞೂ ಹ್ಞೂ
ಹಾಲು ದೊಡ್ಡ ಹಾಲು ರೀ ಇದು.
ನಿಮ್ಮ ನಂಬರ್ ಬೇಕಾಗುತ್ತಲ್ಲ, ಅವ್ರು ಬೇಕಾದ್ರೆ ಫೋನ್ ಮಾಡ್ತಾರೆ ಜನ, ಹಿಂಗೆ ಕೊಡ್ರಿ ಅಂತೇಳಿ.
ನಂಬರು ನಮ್ಗೆ ತೆಗಿಯಾಕೆ ಬರೋದಲ್ರಿ ಸರ.
ಅದೇ ಒಂದು ಪ್ರಾಬ್ಲಮ್ ಹೋಗ್ರತ್ತಲ್ಲ. ಯಾವ ಊರು ನಿಮ್ಮದು?
ನಮ್ಮದು ಹಾವೇರಿ ಪಕ್ಕಕ್ಕೆ ದೇವೇಶ್ವರ ರೀ.
ಓ ಸರಿ ಯಜಮಾನ್ರೆ, ಒಳ್ಳೇದಾಗಲಿ ಬಿಡಿ. ಮಲೆನಾಡು ಗಿಡ್ಡಿಯಲ್ಲಿ ಕ್ರಾಸ್ ಇದ್ರಿ.
ರಂಗನಾಥ್ ಅಂತ ಸರ್.
ರಂಗನಾಥ್ ನಮ್ಮ ಈ ಕಡೆ ಹಲವಾಗ್ಲನವರು, 60 ರೂಪಾಯಿ ಪೆಟ್ಲಾಗ್ ಸಬ್ಸ್ಕ್ರೈಬರು. ಖುಷಿ ಆಯಿತು ನಮ್ಮ ಹುಡುಗ ಬಂದು ಮಾತಾಡ್ತಿದ್ರು, ನಾಚ್ಕೊಳ್ತಾ ಇದ್ದಾರೆ ವಿಡಿಯೋದಲ್ಲಿ. ಓಕೆ, ವಿಡಿಯೋ ನೋಡ್ತಾ ಇದೀಯ, ಚೆನ್ನಾಗಿ ಬರ್ತಿದ್ವಾ?
ಚೆನ್ನಾಗಿ ಬರ್ತದೆ.
Thanks ಅಪ್ಪ, thank you so much. ಇದೆ ನಮ್ಮ ಸಾಹಿವಾಲಲ್ಲಿ ಕ್ರಾಸ್ ಇರುವಂಥ ಬ್ರೀಡು. ಬರೀ ಮಾರ್ಕೆಟ್ ತುಂಬ ಅವೇ ಇರುವಂಥದ್ದು ಇವತ್ತು ನಾವು ನೋಡ್ತಾ ಇದೀವಲ್ಲ ಇವತ್ತು. ಅಣ್ಣಾರು ನೋಡೋಣ ನಿಮಗೆ ಹೇಗೆ ಅನ್ಸುತ್ತೋ, ಇವೆಲ್ಲ ಹಸುಗಳು ಇಷ್ಟ ಆಗ್ಬಹುದು. HF ಸಂಖ್ಯೆ ಕಡಿಮೆ ಇದೆ.
ಯೂಟ್ಯೂಬರ್.
ಹಾಂ ನೋಡಿ ಹೇಗಿದೆ.
ಸರ್, ಸಾಹಿವಾಲ್ ಕ್ರಾಸ್ ಅಲ್ಲ ಇದು? ಏನು ರೇಟ್ ಹೇಳಿದ್ರಿ ಬಾಸ್?
68.
ಎಷ್ಟು?
68.
68, 68. ಎಷ್ಟನೇ ಸೂಲು ಇದು?
ಫಸ್ಟ್ನೇ ಸೋಲು.
ಹಲ್ಲೇನು ಮಾಡೈತಿ?
ನಾಲ್ಕು ನಾಲ್ಕಲ್.
ನಾಲ್ಕು ನಾಲ್ಕಲ್ಲ? ಹಾಂ, ಅಣ್ಣ ಇದಾರಲ್ಲ ಇಲ್ಲೇ. ಓಕೆ ಓಕೆ. ಲಾಸ್ಟ್ ಫೈನಲ್ ಬಂದರೆ ಏನು ಬಿಡ್ಬೋದು ರೇಟು?
60.
60, 60 ಬಂದರೆ ಬಿಡ್ಬೋದು. ಒಂದು 5 ಲೀಟ್ರ್ ಹಾಲು ಸಿಗುತ್ತಲ್ಲ?
5ರಿಂದ 6.
6 ಲೀಟ್ರ್ ಸಿಗುತ್ತೆ. ನಂಬರ್ ಸಿಗುತ್ತಾ? ಫೋನ್ ನಂಬರ್ ಸಿಗುತ್ತಾ? ಹೇಳ್ಬಿಡಿ ಹಂಗೆ.
ಬರೋಣ ನಂಬರ್ ಅಂತ.
ಹೇಳಿ ಬಾಸ್, ನಂಬರ್ ಹೇಳಿ ಬಾಸ್.
99 72 51 4247.
99 72 51 4247. Okay okay, thank you. ಸ್ನೇಹಿತರೆ, ಜಿಗ್ ಅನ್ನುವಂಥ ಒಂದು ಬುಲ್ಲಿಗೆ ಏನು ಒಂದು ಹೋರಿ ಇದೆ, ಆ ಹೋರಿಗೆ ಕ್ರಾಸ್ ಆಗಿರ್ತಕ್ಕಂಥ ಜರ್ಸಿ ಇದು. ತುಂಬ ಚೆನ್ನಾಗಿದೆ ನೋಡ್ರಿ, ಹಿಂಗೆ ಹಿಂಗಿದೆ, ತುಂಬ ಚೆಂದ ಇದೆ ಜರ್ಸಿ ಇದು. ನೀವು ಬೇಕಾದ್ರೆ ಗೂಗಲಲ್ಲಿ ಸರ್ಚ್ ಮಾಡಿ ಜಿಗ್ ಬುಲ್ ಅಂತೇಳಿ ಜರ್ಸಿದು. ಸಕ್ಕತ್ತಾಗಿದೆ. ಯಾರಿದಾರಪ್ಪ ಓನರು?